ಸಮಾಜ ಹಾಗೂ ಜಿಲ್ಲಾ ಜನ ಸಮಿತಿಯವರು ದಿನಾಂಕ 1/9/2024ರಂದು ಅದ್ಧೂರಿಯಾಗಿ ಆಚರಣೆ ಮಾಡಬೇಕೆಂದು ಈ ವೇದಿಕೆ ಮುಖಾಂತರ ಹಾಗೂ ಪತ್ರಿಕಾ ಮಾಧ್ಯಮ ಮುಖಾಂತರ ಹೇಳುವುದೇನೆಂತಂದರೆ, ಜಗತ್ ಸರ್ಕಲ್ದಿಂದ ಬೆಳಗ್ಗೆ 10:30 ಗಂಟೆಗೆ ಅದ್ಧೂರಿಯಾಗಿ ಕಾರ್ಯಕ್ರಮ, ಜಯಂತ್ಯೋತ್ಸವ ಕಾರ್ಯಕ್ರಮ ಆಚರಣೆ ಮಾಡಿದ್ದು, ಸದರಿ ಕುಲ ಬಾಂಧವರು ಹಾಗೂ ಸಮಾಜದವರು ಈ ಕಾರ್ಯಕ್ರಮದ ಭಾಗವಹಿಸಿ ಹಾಗೂ ಪತ್ರಿಕಾ ಮಾಧ್ಯಮದವರು ಈ ವೇದಿಕೆ ಮುಖಾಂತರ ಎಲ್ಲರೂ ಬಂದು ಪ್ರಸಾರ ಮಾಡಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇನೆ. ಅದೇ ರೀತಿಯಾಗಿ ನಾವು ಎರಡು ಘಟಕದಿಂದ ಬರ್ತಾ ಇದ್ದೀವಿ. ಒಂದು ಶಾಬಜಾರಿ ಘಟಕ ಆಳಂದ್ ಚೆಕ್ ಪೋಸ್ಟ್ ಮುಖಾಂತರ ಮೆರವಣಿಗೆ ಮುಖಾಂತರ ಹಾಗೂ ಮಕ್ತಂಪುರ ಘಟಕದಿಂದ ಸಂತ್ರಾಸೋಡಿ ಚಂದನಗಿರಿ ಓಣಿಯಿಂದ ಹೋಳಿಕಟ್ಟ ಚೌಕ್ ಸೂಪರ್ ಮಾರ್ಕೆಟ್ ಜಗತ್ ವೃತ್ತದಿಂದ ಅದೇ ರೀತಿಯಾಗಿ ಅಂಬೇಡ್ಕರ್ ಮತ್ತು ಬಸವ ಮೂರ್ತಿ ಮಾಲಾರ್ಪಣೆಯೊಂದಿಗೆ ರಂಗಮಂದಿರದಲ್ಲಿ ಕಾರ್ಯಕ್ರಮ 1:30 ಗಂಟೆಗೆ ಇಟ್ಟುಕೊಂಡಿದ್ದೆವು. ಈ ಕಾರ್ಯಕ್ರಮದಲ್ಲಿ ಪತ್ರಿಕಾ ಮಾಧ್ಯಮ ಪುನಃ ಬಂದು ಪ್ರಸಾರ ಮಾಡಬೇಕೆಂದು ಕೇಳಿಕೊಳ್ತೇವೆ ಹಾಗೂ ಸಮಾಜದವರು ಈ ಕಾರ್ಯಕ್ರಮ ಸಕ್ರಿಯವಾಗಿ ಭಾಗವಹಿಸಲು ಕೋರಲಾಗಿದೆ. ಗೆಸ್ಟ್ ನಮ್ಮ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಡಾಕ್ಟರ್ ಸಾರಂಗ ಜಗದ್ಗುರು ಸಾರಂಗಂದ್ರ ದೇಶಿಕೇಂದ್ರ ಮಹಾಸ್ವಾಮಿ ಸುಲ್ಫುಲ್ ಮಠ ಸ್ವಾಮೀಜಿಯವರು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಶ್ರೀ ಚರಲಿಂಗ ಮಹಾಸ್ವಾಮಿ ಸ್ವಾಮಿಗಳು ಗದ್ದುಗೆ ಮಠ ಅವರು ಬರ್ತಾ ಇದ್ದಾರೆ. ಮುಖ್ಯ ಅತಿಥಿಯಾಗಿ ಹಾಗೂ ಉದ್ಘಾಟನೆಯಾಗಿ ಶ್ರೀ ಮಾನ್ಯ ಶಾಸಕರು ಅಲ್ಲಮಪ್ರಭು ಪಾಟೀಲ್ ಅವರು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಜ್ಯೋತಿ ಬೆಳಗಿಸುವ ಮುಖಾಂತರ MI Patil ಕೂಡ ಬರ್ತಾ ಇದ್ದಾರೆ. ಹಾಗೂ ಅತಿಥಿಯಾಗಿ ಎಲ್ಲ ತಾಲೂಕಿನ ಶಾಸಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ವಿನಂತಿಸಿಕೊಳ್ಳುತ್ತೇವೆ. ಹಾಗೂ.